ಹಾಯ್, ನಮಸ್ತೆ. ಇವತ್ತೊಂದು 3-4 ನಿಮಿಷದ ಒಂದು ಕತೆ ಹೇಳ್ತೀನಿ. ಸಣ್ಣ ಕತೆ, ತುಂಬ ಚೆನ್ನಾಗಿದೆ, ಕೇಳಿ. ಒಂದು ಬೀದಿ ನಾಯಿ ಮತ್ತು ಒಂದು ಮಾಲೀಕ ಸಾಕಿರೋ ನಾಯಿ ಎರಡರ ಸಂಭಾಷಣೆ ಇವತ್ತು ಹೇಳ್ತೀನಿ. ಬೀದಿ ನಾಯಿ ಗೇಟ್ ಹತ್ರ ಬಂದು ಗೇಟ್ ಒಳಗಡೆ ಇರೋ ಆ ಮಾಲೀಕ ಸಾಕಿರೋ ನಾಯಿಗೆ ಹೇಳುತ್ತೆ. ಏನು ಹೇಳುತ್ತೆ ಅಂದರೆ, ಏನಯ್ಯ ನಿಂದು, ನಿನ್ನ ನೋಡಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ. ನೀನು ಅಷ್ಟಗಲ ಜಾಗದಲ್ಲೇ ಇರಬೇಕು, ಮತ್ತು ಅವ್ರು ಏನು ಕೊಡ್ತಾರೋ ಅದನ್ನೇ ನೀನು ತಿನ್ನಬೇಕು. ನಿನ್ನ ನೋಡಿದ್ರೆ ಎಷ್ಟೊಂದು ಬೇಜಾರಾಗುತ್ತೆ. ಒಂದು ಸ್ವತಂತ್ರ ಇಲ್ಲ, ಸ್ವತಂತ್ರವಾದ ಒಂದು ಬದುಕಿಲ್ಲ ನಿನಗೆ. ಅದೇ ನಾನು ನೋಡು ಹೇಗಿದ್ದೀನಿ, ಎಲ್ಲಂದ್ರಲ್ಲಿ ಆರಾಮಾಗಿ ಓಡಾಡಿಕೊಂಡು ನಾನು ಎಷ್ಟು ಖುಷಿಯಾಗಿರ್ತೀನಿ, ಎಷ್ಟು ಚೆನ್ನಾಗಿರ್ತೀನಿ. ನನಗೆ ಬೇಕಾಗಿರೋದನ್ನ ತಿಂತೀನಿ, ಎಷ್ಟು ಚೆನ್ನಾಗಿದ್ದೀನಿ ನೋಡು ಅಂತ ಈ ಬೀದಿ ನಾಯಿ ಮಾಲೀಕ ಸಾಕಿರೋ ನಾಯಿಗೆ ಹೇಳುತ್ತೆ. ಈ ಮಾಲೀಕ ಸಾಕಿರೋ ನಾಯಿ ಎಲ್ಲ ಕೇಳಿಸ್ಕೊಂಡು, ನೋಡು, ನಿನ್ನ ಅನಿಸಿಕೆ ನೀನು ಹೇಳ್ದೆ, ನನ್ನ ಅನಿಸಿಕೆನೂ ಹೇಳ್ತೀನಿ ಕೇಳು. ನನಗೆ ಒಂದು ಸಮಾಜದಲ್ಲಿ, ಒಂದು ಈ ಮನೆಯಲ್ಲಿ ನನ್ನದೇ ಆದ ಒಂದು ಚೌಕಟ್ಟಿದೆ, ನನ್ನದೇ ಆದ ಒಂದು ಸ್ಥಾನಮಾನ ಇದೆ. ನೋಡು, ನನ್ನದೇ ಆದ ಒಂದು ಸ್ಥಳ ಇದೆ. ನನಗೆ ಒಂದು ಬೆಲ್ಟು ಹಾಕಿದ್ದಾರೆ, ಅದು ಮಾಲೀಕ ತೋರಿಸೋ ಪ್ರೀತಿ. ಮತ್ತು ನನಗೆ ನನ್ನದೇ ಆದ ಒಂದು ತಟ್ಟೆ ಇದೆ. ನನಗೆ ಏನೇ ಆದ್ರೂ ನನಗೆ ಮಾಲೀಕನ ಜವಾಬ್ದಾರಿ ಅದು. ನನ್ನ ಮಾಲೀಕ ನನಗೆ ಎಲ್ಲವನ್ನು, ನನಗೆ ಹುಷಾರು ತಪ್ಪಿದ್ರೂ ನನಗೆ ಎಲ್ಲವನ್ನೂ ಅವನೇ ನೋಡ್ಕೊಳ್ತಾನೆ. ನನಗೆ ಅದರ ಚಿಂತೆನೇ ಇಲ್ಲ. ಮತ್ತು ಇವತ್ತು ನನಗೆ ಊಟ ಸಿಗುತ್ತೋ ಇಲ್ಲೋ ಅನ್ನೋ ಭಯನೇ ಇಲ್ಲ. ನನ್ನ ಆರೋಗ್ಯಕ್ಕೆ ಏನು ಬೇಕು ಅದನ್ನು ಆ ಮಾಲೀಕ ಕೊಡ್ತಾನೆ. ನಾನು ನೆಮ್ಮದಿಯಾಗಿ ಖುಷಿಯಾಗಿದ್ದೀನಿ. ನನಗೆ ನನ್ನದೇ ಆದ ಒಂದು ಗೌರವ ಇದೆ ಈ ಮನೆಯಲ್ಲಿ. ನನ್ನ ಎಲ್ಲರೂ ಮುದ್ದು ಮಾಡ್ತಾರೆ, ನನ್ನ ಎಲ್ಲರೂ ಪ್ರೀತಿಸ್ತಾರೆ. ನಿನಗೆ ನೋಡು, ಅದೇ ನಿನಗೆ ನೋಡು, ನೀನು ಎಲ್ಲಂದ್ರಲ್ಲಿ ಹೋಗ್ತೀಯ, ಯಾವುದೇ ಬಚ್ಚಲ್ಗೂ ಬಾಯಿ ಹಾಕ್ತೀಯ, ಆರೋಗ್ಯ ಕೆಡಿಸ್ಕೊಳ್ತೀಯ. ಆದರೆ ಆರೋಗ್ಯ ಕೆಟ್ಟರು ನಿನ್ನ ನೋಡ್ಕೊಳ್ಳೋರು ಇರಲ್ಲ. ಎಲ್ಲಂದ್ರಲ್ಲಿ ಅವರು ಕಲ್ಲು ತೊಗೊಂಡು ಹೊಡಿತಾರೆ ಎಲ್ಲರೂ. ಬೇರೆಯವರು ನೀನು ಯಾರ ಮೇಲಾದರೂ ಕಚ್ಚಕ್ಕೆ ಹೋದರೆ ಕಲ್ಲು ತೊಗೊಂಡು ಹೊಡಿತಾರೆ. ನೀನು ಅಂದ್ಕೊಂಡಿರ್ಬೋದು ನಾನು ಸ್ವೇಚ್ಛಾಚಾರಿಯಾಗಿ ಬದುಕ್ತಾ ಇದ್ದೀನಿ, ನಾನು ಎಲ್ಲಂದ್ರಲ್ಲಿ ಫ್ರೀ ಆಗಿದ್ದೀನಿ ಅಂತ. ಆದರೆ ಎಷ್ಟು ಜನ ನಿನಗೆ ಹೊಡೆಯೋರಿಲ್ಲ ನೋಡು, ನಿನ್ನ ಬೆನ್ನ ಮೇಲೆಲ್ಲ ಹೇಗೆ ಗಾಯ ಆಗಿದೆ. ಅದೇ ನಾನು ನೋಡು ಎಷ್ಟು ಚೆನ್ನಾಗಿದ್ದೀನಿ, ನನಗೆ ಸ್ನಾನ ಮಾಡಿಸೋರಿದ್ದಾರೆ, ಎಲ್ಲನೂ ಇದೆ. ಮತ್ತು ನನಗೆ ಆಚೆ ಬಂದರೆ ನನ್ನ ಬೆಲ್ಟ್ ನೋಡಿ ಯಾರೂ ನನ್ನ ಮುಟ್ಟೋದಿಲ್ಲ. ಈ ರೀತಿ ನನ್ನ ಬದುಕು. ಈಗ ಹೇಳು, ನಿನ್ನ ಬದುಕು ಚೆನ್ನಾಗಿದೆಯೋ, ನನ್ನ ಬದುಕು ಚೆನ್ನಾಗಿದೆಯೋ ಅಂತ. ಸ್ನೇಹಿತರೆ, ನಾನು ಇಲ್ಲಿ ಈ ರೀತಿ ಕತೆ ಯಾಕೆ ಹೇಳಿದೆ ಅಂದರೆ, ಈ ಕಥೆಯಲ್ಲಿ ಬರೋದು ಮಾಲೀಕ ಅನ್ನೋದು ಭಗವಂತ, ನಮ್ಮ ಹೃದಯದಲ್ಲೇ ಇರುವ ಭಗವಂತ. ಅವನು ಹೇಳ್ದಂಗೆ, ಭಗವಂತ ಹೇಳ್ದಂಗೆ ನಾವು ಯಾವ ರೀತಿ ನಮ್ಮ ಒಳ್ಳೆಯ ಕರ್ಮಗಳನ್ನ ನಾವು ಮಾಡ್ಕೊಂಡು ಹೋಗ್ತೀವೋ ಆಗ ನಮ್ಮ ಜೀವನವೂ ಚೆನ್ನಾಗಿರುತ್ತೆ. ಇಲ್ಲದೆ ಹೋದರೆ ಈ ಬೀದಿ ನಾಯಿ ಥರ ನಾವು ಕಷ್ಟಪಡಬೇಕಾಗುತ್ತೆ. ಸಂತೋಷ ಅನ್ನೋದೇ ಜೀವನದಲ್ಲಿ ಇರಲ್ಲ. ನೆಮ್ಮದಿ ಮುಖ್ಯ ನಮಗೆ. ನೆಮ್ಮದಿಯಾದ ಬದುಕು ಸಾಕು ಅಲ್ವಾ ಸ್ನೇಹಿತರೆ? ಈ ಸ್ವೇಚ್ಛಾಚಾರಿಯಾಗಿ ಬದುಕೋದು ನಮಗೆ ಬೇಡ. ನಮಗೆ ನಮ್ಮದೇ ಆದ ಸ್ಥಾನ ಮಾನ ಮತ್ತು ಒಂದು ಸರ್ಕಲ್ಲು, ಒಂದು ಚೌಕಟ್ಟಿದೆ ಜೀವನದಲ್ಲಿ. ಅದನ್ನು ಅರ್ಥಕೊಂಡು ನಾವು ಬಾಳ್ಕೊಂಡು ಹೋದರೆ ಎಷ್ಟು ಚೆನ್ನಾಗಿರುತ್ತೆ. ಆ ಭಗವಂತನ ನೆನಪಲ್ಲಿ ನಾವು ಜೀವನವನ್ನು ಸಾಗಿಸೋಣ. ಭಗವಂತ ಹೇಳ್ದ ಹಾಗೆ ನಾವು ನಮ್ಮ ಒಳ್ಳೆಯ ಕರ್ಮಗಳ ಜೊತೆ ನಡೆಯೋಣ ಅಂತ ಹೇಳ್ತೀನಿ. ಹರಿ ಓಂ, ಜೈ ಭಾರತ್ ಮಾತಾ.